ಯಾಕೆ ಬೇವ, ಏನಾಯ್ತು ಹಿಂಗ್ಯಾಕ್ ಕೂತಿ? ಏನ್ರ ಆತೇನು? ಆ ಇನ್ನೇಗಿಂದ ಹೊಲದಲ್ಲಿ ಕೆಲ್ಸಕ್ಕದು ಹೋಗ ಬಂದಿವೆಲ್ಲ ನಕ್ಕೋತ ಇದ್ದೇಕಿ, ಒಮ್ಮೆ ಯಾಕೆ ಹಿಂಗೆ ಮುಖ ಮಾಡ್ಕೊಂಡ್ ಕೂತಿ? ಯಾರೇ ಏನ್ರ ಅಂದ್ರೆ ಏನ? ಏನ ನಿನ್ನ ಹೇಳ, ಇಟ್ಟು ಮಾತಾಡಕತ್ತಾನ ಇಲ್ಲಿ ನಿನ್ ಮಗ, ಬಾಯಾರ ಕೊಟ್ಟಾನ ಇಲ್ಲಿ ದೇವ್ರ. ಹಾ, ಮಾತಾಡಿ ನಿನ್ ಮಗನಿದ್ರಿ ಏನಾತಂತಂದ್ ಹೇಳ್ಯಾರ ಹೇಳು. ಹಿಂಗ್ಯಾಕ್ ಕೂತಿ ಸುಮ್ಮ ಮೂಕ್ ದೇವನಿಗತ್ತೆ? ಅಡಿಯೋ ಬರ್ದ ಚಲೋ ಆತ್ ಬಿಡು. ಇಟ್ಟು ಒದರಾಕತ್ತೇವ್ ನೋಡಪ್ಪ ಸುರೇಶ್, ನಿಮ್ಮ ಹೋಗಿ ಬಾಯಾರ ಅದಿಲ್ಲ ಕಡಿ. ಏನ್ ಒಮ್ಮೆ ಬಾಯಿಗೆ ಹೋಗ್ತ ನೋಡಕ್ ಈಗ ಮೂಗ್ ದೇವನ ಜೊತೆ ನಾಲ್ಕು ದಿವಸ ಹೊತ್ತು ಹಂಗಾತ್ ನಮ್ಮ ಮನೆ ಬರ ಕಡಿ. ಹಾ, ಹೇಳ ನೀನು ಹೇಳಿ, ಹಿಂಗ್ಯಾಕ್ ಕೂತಿ ಮುಖ ಮಾಡ್ಕೊಂಡ್, ಜೋತ್ ಮುಖ ಮಾಡ್ಕೊಂಡ ಕಡಿ? ಇಟ್ಟತ್ರ ನಕ್ಕೋತ ಇದೆಲ್ಲ ಮಾಡಿ ಒಮ್ಮೊಂದ್ ಏನಾತ್ ನಿಂಗೆ? ದೇವ್ಗಿವ್ ಸೇರ್ಕೋತೇನ?
ನನಗೇನು ಕೇಳ್ತಿ ಎಲ್ಲ? ಕರಿ ನಿನ್ನ ಮಗಗೆ ಕರಿ. ನಿನ್ನ ಮಗಗೆ ಕರೆದು ಕೇಳಲ್ಲ ಏನಾತಂತ. ನನ್ನ ಹಣೆ ಬಾ ಸುಮಾರು ಅದು. ನಾ ಮಗ ಮಗನಿ ಎಟ್ಟು ಬಡ್ಕೋದ್ ನೀನು, ಎಟ್ಟು ಬಡ್ಕೋದ್ರು ಇರ್ಲಕ್ಕ ನನ್ನ ಮಗ ಒಳ್ಳೆ, ನನ್ನ ಮಗ ಒಳ್ಳೆವತ್ ನಾ ಅನ್ಕೊಂಡೆ. ನನಗೆ ಮೋಸ ಮಾಡ್ಬಿಟ್ನವ ನನ್ನ ಮಗ.
ಹಾ, ಯಾ ಮಗ? ನಾಲ್ಕು ಮಂದಿ ಮಕ್ಕಳ ಯಾವ ಮಗನ ಹೆಸರು ಅಂತ ನನ್ನ ಮಗನ ಹೆಸರು ಹೊಡೋದು ಹೇಳು. ಯಾವ ಮಗ ಏನ್ ಮಾಡಿದ? ಯಾವ ಮಗ ನಿನಗೆ ಮೋಸ ಮಾಡಿದ?
ಯಾರ? ಸುಕೇಶ ಮತ್ತ್ಯಾರು?
ಅಯ್ಯೋ, ಇಟ್ಟು ದಿನ ನಿನ್ನ ಮಗ ನಿನ್ನ ಮಗ ಅಂತಂದು ಹರಡ್ತಿದ್ದಿ, ಈಗೇನಾಯ್ತು ಒಮ್ಮೆ ನನ್ನ ಮಗ ಅಂತ ಅನ್ನಕತ್ತಿಲ್ಲ? ಅಂಥದ್ದೇನ್ ಮಾಡಿದ ನಿನ್ನ ಮಗ? ಹಾ, ಹೋದ್ ನಾನು ನಿನ್ನ ಮಗ ಈಗ ಏನೋ ತಪ್ಪು ಮಾಡ್ದಂಗದನ, ಅದಕ್ಕೆ ಹೇಳಾಕತ್ತಿ ಈಗ ನನ್ನ ಮಗ ನನ್ನ ಮಗ ಅಂತಂದು. ಮತ್ತೆ ತಪ್ಪು ಮಾಡ್ಲಿಕ್ಕೆ ಒಳ್ಳೆ ಮಾಡಿದ್ನಿ ಅಂದ್ರೆ ಅಂತಿದ್ದಿ ನನ್ನ ಮಗ ನನ್ನ ಮಗ ಅಂತಿದ್ದಿ. ಈಗ ಮತ್ತೆ ತಪ್ಪು ಮಾಡ್ಯಾನ, ಅದಕ್ಕೆ ನನ್ನ ಮಗ ಅಂತ ಹೇಳಾಕತ್ತಿ ನೀನು. ಏನ್ ಮಾಡ್ಯಾನ ಹೇಳಾರ ಹೇಳ ಬಾಯ್ ಬಿಟ್ಟು, ಇದಕ್ಕೆ ಅಳ್ಕೋತ ಕೂತಿ?
ನನಗೇನು ಕೇಳ್ತಿ? ಅವನ ಕರೀರಿ, ಅವನ ಕರೆದು ಕೇಳ್ರಿ, ನಿಮ್ಗೆ ಗೊತ್ತಾಗತ್ತೆ ಅವನ ಬಾಯಿಂದೇನ ಎಂಥದ್ ಮಾಡ್ಯಾನವ ತಪ್ಪಂತಂದು.
ಕರಿತೀನಂತೀರಿ ನಾನು. ಸುಕೇಶ, ಏ ಸುಕೇಶ, ಬಾರಪ್ಪ ಇಲ್ಲಿ. ಹಾ, ಹೇಳಣ್ಣ. ಏನಾತಪ್ಪ? ಅವ್ವ ಎದಕ್ಕೆ ಕಳ್ಕೊತ ಕೂತಾಳ? ಏನ ನೀ ತಪ್ಪು ಮಾಡಿ ಅಂತಂದು ಹೇಳಾಕತ್ತ. ಏನ್ ತಪ್ಪು ಮಾಡಿ ಮರೇ ನೀನು? ಇನ್ನ ಏನೂ ಇಲ್ಲಣ್ಣ. ಮತ್ತೆ ನನ್ನ ಜೊತೆ ಬಂದವಲ್ಲ ಹುಡುಗಿ, ಆ ಹುಡುಗಿ ನಾನು ಒಬ್ರಿಗೊಬ್ರು ಭಾಳ ಇಷ್ಟಪಡಕತ್ತೀವಿ. ನಾ ಮದ್ವೆ ಆದ್ರೆ ಅದ ಹುಡುಗಿನ ಮದ್ವೆ ಆಗ್ಬೇಕಂತ ಅನ್ಕೊಂಡಿನಿ.
ಕೇಳಿಸ್ಕೊರ್ ಕೇಳಿಸ್ಕೊರ್ಗ ನೋಡಗ, ಅದ ಹುಡುಗಿನ ಲಗ್ನ ಹಾಕಿನಂತ ಇಟ್ಬಿಟ್ಟನು. ಯಪ್ಪ, ಏನು ಮಾಡ್ಲಿಕ್ಕ ನಾನು? ಎಲ್ಲಿ ಯಾಕ ಏನ ಯಾರು ಸುದ್ದಿ ಯಪ್ಪ, ಅದು ಗೊತ್ತಿಲ್ಲ, ಏನೂ ಇಲ್ಲ ನಮ್ಗೆ ಕಡೆಕಿ. ಅಯ್ಯೋ, ನಮ್ಮ ಮನೆಗೆ ಹೊಂದಾಣಿಕೆ ಆಗಲ್ಲ ಬಿಡಲ್ಲ ಅಂತ ಹುಡುಗಿನ ಮದ್ವೆ ಆಗ್ತಾನಂತೀವ. ನಾಲ್ಕು ಮಂದಿ ಇದ್ರಿ ನಾ ಹೆಂಗೆ ತಲೆ ಎತ್ಕೊಂಡೆ ಈಗ?
ಹಾ, ನನಗೆ ಗೊತ್ತಿತ್ತು ಮರೈತಿ, ನನಗೆ ಗೊತ್ತಿದ್ದಿದ್ದು ಹಣೆ ಬಾರ ಗೊತ್ತೈತಿ ನನಗೆ. ನಂಗೆ ಹಣೆ ಬಾರ ಗೊತ್ತಿದ್ದಿದ್ದಿಲ್ಲ ಏನೇನು ಇದ್ರಿ ಶಂಕ ಹೊಡ್ಕೊಂಡೆ ಮುಂದಿನ ಅವ್ನು ಲಗ್ನ ಮಾಡುಮ ಲಗ್ನ ಮಾಡು, ಹುಡುಗಿನ ಒಂದು ಎಲ್ರ ನೋಡಿ ಲಗ್ನ ಮಾಡುಮ ಅಂತಂದ್ರ ಕುಣಿತಿದ್ ನೀನು ಅವನಕಿಂತ ಮೊದ್ಲ. ಬ್ಯಾಡ, ಅವ ಸಾಲಿ ಕಲೀಲಿ, ಸಾಲಿ ಕಲಿದಿಂದ ಮುಗಿದಿಂದ ಲಗ್ನ ಮಾಡುಮ ಅಂತಂದ್ರೆ ಈಗ ಅನುಭವಿಸ್. ಈಗ ಯಾರು ಹೇಳಕ್ಕೇನದ? ನೀ ಮಾಡಿದ್ ನೀನೇ ಅನ್ಭವಿಸ್ಬೇಕು ಈಗ. ಮಗ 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 ಅಂತಂದು ಹೋಗಿ ತಲೆ ಮ್ಯಾಗ ಕುಂದಿರ್ಸ್ಕೊಂಡೆ, ಮಗ ಬೇಷನೆ ಮಾಡ್ಯಾನ ನೋಡು, ಕುಂದ್ರು. ಈಗ ಅಳ್ಕೋತ ಕೂತ್ರ ಏನು ಬರುತ್ತ ಮಾಡತ್ತ? ಹ್ಯಾಂಗತ್ತ ನೋಡಿ ಹಂಗೆ ಕುಂತಿದ್ದಿ ಕುಣಿ. ಮತ್ತೆ ಈಗೂ ನಾವ ಹ್ಯಾಂಗ ಮದ್ವೆ ಆಗ್ತೀನಿ ಅಂತ ಮದ್ವೆ ಮಾಡಿ ಈಗ.
ಈಗ ಹೇಳಿದ್ ಬಿಡು ಮಾರೇ, ನನಗೆ ಅರ್ಥ ಆಗ್ಲಿಲ್ಲ ಅದು. ಈಗ ನನಗೆ ಅರ್ಥ ಆಗಕತ್ತೈತೆ ಕರಿ.
ನನಗೆ ಹಿಂಗೆ ಮೋಸ ಮಾಡ್ತಾನಂತ ಇವ ನನಗೇನು ಗೊತ್ತಿತ್ತು ಇದು? ಅದು ಸದ್ಯಕ್ಕ ಇವಾಗಿನ ಪ್ರೀತಿ ಮಾಡಾಕತ್ತಾರ ಸದ್ಯಕ್ಕೆ ನಾ ಎಷ್ಟು ದಿನ ಮುಚ್ಚಿಡ್ಬೇಕಂತಂದು ನನಗೆ ಯಾರಿಗೂ ಗೊತ್ತು ನಮ್ಮ ಎದುರಿಗೆ. ಅದು ನಮ್ಮ ಪಿಂಕೋ ನೋಡ್ಯಾಳ ಇವ್ರಿಬ್ರು. ಆಕಿ ಪಿಂಕೋ ನೋಡ್ಬಿಟ್ಟು ಇವ ಆಕಿನ ಹನಿ ಮೂತು ಕೊಡಾಕತ್ತಿದ್ನತ್ತೆ, ಏನೇನ ಮಾಡಾಕತ್ತಿರತ್ತ ಇಬ್ರು ಸೇರಿ. ಅದನ್ನ ಪಿಂಕೋ ಬಂದು ನನಗೆ ಹೇಳ, ಅಜ್ಜಿ ಹಿಂಗೆ ಎಲ್ಲ ಮಾಡಾಕತ್ತಾರಂತಂದು. ಆ ಹುಡುಗರ ಬಾಯಿನ ಬಾಯಿ ಮುಚ್ಚಾಕ ಹೋಗೇನೋ ತಿನ್ನಾಕ ಕೊಡಿಸಿ ಅಂದ್ರು. ಹುಡುಗಿ ರಂಬೀಶ್ ಕೇಳ್ಕೊಂಡು ಎಲ್ಲ ಹೇಳ್ತದು. ಇಲ್ಲಿ ಕಂದ್ರೆ ನಾ ಮುಚ್ಚಿರ್ಕೋತ ಎಷ್ಟು ದಿನ ಹೋಗಿತ್ತ ಯಾರಿಗೆ ಗೊತ್ತಿದ್ದು.
ಇನ್ನ ಪುಣ್ಯಕ್ಕ ಇನ್ನ ಲಗ್ನ ಆಗ್ ಬಂದನ ಈಕಿನ ನಿನ್ ಸೊಸಿ ನೋಡಂತ ಅಂದಿಲ್ಲ ನಿನ್ ಮಗ. ಇನ್ನ ಲಗ್ನ ಮಾಡಾಕರ ಪರ್ಮಿಷನ್ ಕೇಳಾಕತ್ತ ನೀನು ಖುಷಿ ಪಡು. ಹಾ, ಇನ್ನ ಲಗ್ನ ಆಗಿ ಮೊಮ್ಮಕ್ಕಳನ್ನ ಕರ್ಕೊಂಡ ಬರ್ತಿದ್ದೆ. ಹೋಗ್ಲಕ್ ಬಿಡು ಬೇ, ಅಳಾಕ್ ಹೋಗ್ಬೇಡ ನೀ. ಯಾಕಂತಿ ತಿಳಿಸಿ ಹೇಳುಮಂತ ಮನ ಮಳ್ಳ ಹುಡುಗದನವ, ಅವನ್ನ ತಿಳಿಸಿ ಹೇಳ್ತೀನಂತ. ಪ್ರೀತಿ ಪ್ರೇಮ ಅನ್ಕೋತ ಕೂತ್ರ ನಡೆಯಲ್ಲದು. ಏನಂತಾರ ನಮ್ಮ ಊರನವ್ರ ಮಂದಿ? ಬುದ್ಧಿರ ಬೇಡನು ಇವನಿಗೆ? ನಾ ಹೇಳ್ತೀನಂತ, ಎಲ್ಲ ತಿಳಿಸಿ ಹೇಳ್ತೀನಂತ. ನಮ್ಮ ಮನ್ಯಾಗ ಎಲ್ಲ ನಡೆಯಲ್ಲ. ಈಗ ನೋಡಪ್ಪ ಸುಕೇಶ, ಇಟ್ಟು ದಿನ ಏನು ಮಾಡಿ ಮತ್ತೆ ಅದು ನಿನಗೆ ಬಿಟ್ಟು ಕೊಟ್ಟಿದ್ದಪ್ಪ. ನಾವು ಚಂದಾಗಿ ಸಾಲಿ ಕಲಿತನ ಮಾಡ್ತಾನಂತಂದು ನಾವು ಆಸೆ ಇಟ್ಕೊಂಡು ನಿನ್ನ ಕಳ್ಸೀವಿ. ನಿನಗೆ ಪ್ರೀತಿ ಪ್ರೇಮ ಮಾಡತ್ತನ್ನು ಇಲ್ಲಿಂದ ಅಲ್ಲಿ ಕಳ್ಸಿಲ್ಲ, ಆಯ್ತಾ? ನಾವು ಎಟ್ಟ ಯಾಕೆ ಅಷ್ಟು ಇರ್ಲಕ್ಕ ನೀನು ಕಲಿಯಾಕ ಮಾಡಾಕ ನಾವು ದುಡ್ಡು ಹಾಕಿ ನಮ್ಮ ತಮ್ಮ ಕಲಿತನ ಮಾಡ್ತಾನಂತಂದು. ನೀ ಇಂಥವೆಲ್ಲ ಹೋಗಿ ಅಲ್ಲಿ ಹಾಳು ಹಾಳು ಉಸಾಬರಿ ಮಾಡ್ಕೋತ ಕೂತಿರೋ ನಮಗೆ ಗೊತ್ತಿಲ್ಲಪ್ಪ. ಇಟ್ಟು ದಿನ ಮಾಡಿದ್ದು ಮಾಡಿ ಹೋತು, ಇನ್ನು ಮುಂದೆ ಬಿಟ್ಬಿಡು ಇವನ್ನೆಲ್ಲ. ನಿನಗೊಂದು ಇಲ್ಲೇ ಒಂದು ಹುಡುಗಿ ನೋಡಿ ಮದ್ವೆ ಮಾಡ್ಸೋತೆ, ನೀನು ಇಲ್ಲೇ ಇದ್ಬಿಡು. ನೀ ಹೇಳ್ತೀನಿ ನೋಡು, ಆ ಹುಡುಗಿನ ಮರ್ತ್ಬಿಡು, ಆ ಹುಡುಗಿನ ಹೋಗಿ ಹೊಳ್ಳಿ ಊರಿಗೆ ಕಳಿಸ್ಬಾ. ಅಣ್ಣ, ನೀವು ಎಷ್ಟು ಹೇಳಿದ್ರು ಅಷ್ಟೇ. ನಾನು ಡಿಸೈಡ್ ಮಾಡಿಬಿಟ್ಟಿನಿ, ಲಗ್ನ ಆದ್ರೆ ಅದೇ ಹುಡುಗಿನ ಲಗ್ನ ಆಗಬೇಕು ಅಂತಂದು. ನನಗೆ ಮೋಸ ಮಾಡಕ್ಕೆ ಬರಲ್ಲ, ಆಯ್ತಾ? ಆಕಿ ಮಾತು ಕೊಟ್ಟಿನ ಲಗ್ನ ಹಾಕಿನಿ ಅಂತಂತಂದು. ಈಗ ಹಂಗಾಗ್ಬಿಟ್ಟು ನಾ ಮೋಸ ಆದ್ರೂ ಮಾಡಲ್ಲ ಹುಡುಗಿಗೆ. ನಾ ಅದೇ ಹುಡುಗಿನ ಲಗ್ನ ಆಗ್ತೀನಿ. ಒಪ್ಕೊಂಡ್ರು ಅಷ್ಟೇ, ಒಪ್ಕೊಳ್ಕಂದ್ರು ಅಷ್ಟೇ.
ಏ ಮಳ್ ನನ್ನ ಮಗ, ನನ್ನ ಯಾಕಿನ ಸಲುವಾಗಿ ನಿಮ್ಮ ಮನೆಗ ನಿಮ್ಮ ಅವ್ವಗ ಇದ್ರು ಆಸಕತ್ತೆ ನೀನು? ಇವ್ರಿಗೆ ಎಟ್ಟು ಹೇಳಿದೆ ನಾನು, ಇವ್ರು ನನ್ನ ಮಾತು ಕೇಳಿಲ್ಲ. ಈಗ ನನ್ನ ಮಾತು ಕೇಳಿದ್ರೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ ಅವ್ರಿಗೆ. ಮತ್ತು ಅವ್ರಿಗೆ ಒಳ್ಳೆ ಮಾತಾಡ್ತಾನಂತ. ನೀನು ಎದಕ್ಕೆ ಬಿಟ್ಟಿದ್ದೆ ನಾವು ಪ್ಯಾಟಿಗೆ ಸಾಲಿ ಕಲಿಯತ್ ಬಿಟ್ಟೆ, ನಿನಗೆ ಲವ್ ಅದು ಮಾಡತ್ ಬಿಟ್ಟೆವ ನಿನಗೆ? ನಾವು ಹೇಳ್ದಂಗೆ ಕೇಳಿದ್ರಿ ಉಳ್ಕೊಂಬಾಗ ನಮ್ಮ ಮನ್ಯಾಗ, ಇಲ್ಲಿ ಬಡ ಬಡ ಮನೆ ಖಾಲಿ ಮಾಡು. ಇವತ್ತಿನ ನಮ್ಮ ಪಾಲಿಗೆ ನೀ ಇಲ್ಲ.
ಅಲ್ಪ ನಾ ಏನು ಮಾಡ್ಬಾರ್ದು ತಪ್ಪು ಮಾಡಿ, ಏನು ಕೊಲೆ ಮಾಡೀನಿ, ಏನಾರ ಮಾಡೀನಿ, ಯಾರು ಮಂತಾರ ಕಳ್ತನ ಮಾಡೀನಿ ನಾನು? ಇಲ್ಲ ಇಲ್ಲ, ಒಂದು ಹುಡುಗಿ ಪ್ರೀತಿನ ಅದ ತಪ್ಪನು?
ಹ್ಞೂ, ಅದು ತಪ್ಪ ನಮ್ಮ ಪ್ರಕಾರ ತ್ರು. ಈ ಸದ್ ನೋಡಿ, ಎಲ್ಲ ತಂದೆ ತಾಯಿಗಾದ್ರ ಆಸೆ ಇರೋದೇ ಇಲ್ಲ. ನಾವು ನೋಡಿದ ಹುಡುಗಿನ ಮದ್ವೆ ಮಾಡಬೇಕು ಮಾಡಬೇಕು ಅಂತ ಇರುದಿಲ್ಲ. ನಾವರ ಉಸುರು ಕೂಡೇದೇವಿ. ನಮ್ಮ ಮನೆಗೆ ಹೊಂದಾಣಿಕೆ ಅನ್ನು ಸಾಲಿ ಕಲ್ತಕ್ಕಿ ಹೊಂದಾಣಿಕೆ ಆಗೋದಿಲ್ಲಕ್ಕಿ.
ಇಲ್ಲಪ್ಪ, ಆಕೇನು ಹಂಗಿಲ್ಲ, ಹೊಂದಾಣಿಕೆ ಅಪ್ಪ. ಆಕಿನೂ ಭಾರಿ ಒಳ್ಳೆ ಕದಳಕ್ಕಿ ಆಕಿನೂ. ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡೇವಿ ನಾವು ಇಬ್ರು, ಒಂದ ಕಡೆ ದುಡಿತೇವಿ, ಮಾಡ್ತೇವಿ.
ಅಲ್ಲ, ನಾವು ಹುಚ್ಚು ಮಗನ, ದುಡಿದ ಯಾರಿಗೆ ಬೇಕಲ್ಲ? ನಮ್ಮ ಮನ್ಯಾಗ ರಗುಡೋದು. ನಮ್ಮ ಮನ್ಯಾಗ ನಾಲ್ಕು ಮಂದಿ ದುಡಿತಾರ. ನಾವು ಮನೆ ಸ್ವಸ್ಥರ, ನಾ ಎಂದೂ ಹೊರಗೆ ದುಡಿಯಕ್ಕೆ ಕಳ್ಸಿಲ್ಲ. ನಾವು ನಿನ್ನ ಹೆಂಡ್ತಿನಾದ್ರೂ ಕಳ್ಸಲ್ಲ, ಹೇಳ್ತೀವಿ ನೋಡಿ ನಾವು. ನಾನು ಅದಕ್ಕೆ ಹೇಳಾಕತ್ತಿದ್ದು, ನಮ್ಮ ಕಲ್ತೋರು ಮಾಡಿದ್ರೆ ನಮ್ಮ ಮನೆಗೆ ಹೊಂದಾಣಿಕೆ ಆಗಲ್ಲ ತಂದು. ನಿಂಗೆ ಸುಮ್ಮ ಒಂದಿಟ್ಟು ನಾಲೆಜ್ ಬರಲಿ ಅಂತಂದು ನೀ ಹೇಳ್ದಂಗೆ ಕಲ್ಸೇವ್ ನಾವು ಒಟ್ಟ. ಇನ್ಮ್ಯಾಗ ಬಂದು ನಮ್ದ ರಗಡೋದು ಹೊಲ ಅದನ್ನೆಲ್ಲ ಮಾಡ್ಕೊಂಡು ಹೋಗಿ ನೀನು. ನೀ ಸಿಟಿಯಾಗ ನಾವೇ ನಿನ್ನ ಬಿಡುದಿಲ್ಲ ನಾವು.
ಯಪ್ಪ, ನನ್ಗೆ ಕಲ್ತ್ ಕುಂದ್ರಾಕ ನನಗೆ ಇಷ್ಟ ಇಲ್ಲ. ನಂಗೆ ಕಲ್ತಿದ್ದಕ್ಕೆ ದುಡಿಬೇಕಂತಂದ ಕಲ್ತೀನಿ. ನನಗೆ ಹೊಲ್ದಾಗ ಮಾಡೋದು ನೀಗಲ್ಲ, ಆಯ್ತಾ? ಹೊಲ್ದಾಗ ಒಂದ್ಸಲ ಬೆಳೆ ಬರ್ತೈತಿ, ಒಂದ್ಸಲ ಬೆಳೆ ಬರುದಿಲ್ಲ. ಅದು ಅನ್ನೊಬ್ಬ ಮಾಡ್ಕೊಂಡ ಇಲ್ಲಿ ಮುಗೀತು. ನನಗೂ ಹೊಲ್ದಾಗ ಮಾಡಂದ್ರೆ ನಂಗೆ ಆಗೋದಿಲ್ಲ. ನಾ ಸಿಟಿಯಾಗ ಇರೋ ನಾನು. ನನಗೆ ಕಲ್ತ ಹುಡುಗಿನೇ ಬೇಕು ನನಗೆ. ಇಲ್ಲಿ ಕಲ್ತ ಹುಡುಗಿಯರು ಯಾರು ಸಿಗ್ತಾರ? ನನ್ನ ಅರ್ಥ ಮಾಡ್ಕೊಂಡಿರೋರು ಯಾರು ಸಿಗ್ತಾರೆ? ಇಲ್ಲಿ ಸಿಗಲ್ಲ. ಆಕೆ ಆದ್ರೆ ನಾವು ಇಬ್ರು ಒಂದೇ ಕಡೆ ದುಡಿತೇವಿ, ಮಾಡ್ತೀವಿ, ಎಲ್ಲ ಅರ್ಥ ಮಾಡ್ಕೊಂಡಿವಿ. ನಾ ಲಗ್ನ ಆದ್ರೆ ಆಕಿನ ಆಗೈತೆ ನಾನು. ನೀವು ಒಪ್ಕೋತಿದ್ರೆ ಒಪ್ಕೋರಿ, ಇಲ್ಲಿಕ ಮನೆಯಿಂದ ಹೊರಗೆ ಹಾಕ್ತಿದ್ರೆ ಹೊರಗೆ ಹಾಕ್ರಿ.
ನೋಡ್ ನೋಡ್ ನೋಡ್ರಿಗ ನೋಡ್ಗ, ನಾವ ಹೊರಗಿನವ್ರಿಗೆ ಅವನಿಗೆ ಈಗ ಆಕಿನ ಹೆಚ್ಚಗಳ ಅವನಿಗೆ ಈಗ ನೋಡು, ಹೊರಗೆ ಹಾಕ್ತಿರ ಹೊರಗೆ ಹಾಕ್ರ, ತಂದೆ ತಾಯಿ ಬಿಟ್ಟು ಹೊರಗೆ ಹೋಗಾಕ ರೆಡಿ ಆಗ್ಯಾರ ನೋಡುವ ಈಗ ಆಕಿನ ಜೊತಿ. ಇಟ್ಟೆಲ್ಲ ಮಾತ ಕೇಳಿಸ್ಕೊ ಬದ್ಲು ಒಂದಿಟ್ಟು ವಿಷಯ ಐತನೋ ವಿಷಯ ತಂದು ಕೊಟ್ಬಿಡು ನನಗ ನನ್ನ ಗಂಡಗ ಕುಡಿದು ಬಿಡ್ತೇವತ್ತ ಕಡೆ. ನಿಮ್ನ ಹೆತ್ತು ಬೆಳೆಸಿದಕ್ಕ ಸಾರ್ಥಕ ಆಯ್ತು ನನ್ನ ಜೀವನ. ಇಟ್ಟೆಲ್ಲ ಮಾತು ಕೇಳಿಸ್ಕೋಬೇಕು ನಾನು ನಿಮ್ಮ ಕಡೆ.
ಅಲ್ಲಿ ಬೇ ನಾ ಸಣ್ಣ ಇರಕಿಲ್ಲ, ನಿನಗೆ ಗೊತ್ತದ ನಂಗೆ ಹಠದ ಬುದ್ಧಿ ಐತಂತ. ನಂಗೆ ಒಂದ್ ಏನ್ರ ಬೇಕಂದ್ರೆ ಬೇಕಾ ಬೇಕು ನನಗೆ. ನೀನು ನಂಗೆ ಏನ್ರ ನಾ ಬೇಕಾದ್ ಕೇಳಿದೆಲ್ಲ ತಂದು ಕೊಟ್ಟಿಲ್ಲ ನನಗೆ. ನನಗೆ ಇದೊಂದು ನನ್ನ ಜೀವನ, ನಾನು ಅದೇ ಹುಡುಗಿನ ಲಗ್ನ ಆಗ್ಬೇಕಂತ ಅನ್ನಕತ್ತೀನಿ. ಅದೊಂದು ಹುಡುಗಿನ ಲಗ್ನ ಆಗ ನನಗೆ ಒಪ್ಪಿಗೆ ಕೊಡಲ್ಲ ನೀನು. ಯಾಕೆ ಒಲ್ಲೆ ಅನ್ನಕತ್ತಿ ನೀನು? ನಾವಿಬ್ರು ಹೊಂದಾಣಿಕೆಯಾಗಿ ಚಂದಾಗಿರ್ತೇವತ್ತ.
ಹ್ಞೂನಪ್ಪ, ಅದ ಮಾಡಿದ ದೊಡ್ಡ ತಪ್ಪು ನಾನು. ನೀ ಬೇಕಂದಿದ್ದೆಲ್ಲ ಕೈಯಾಗ ಹಿಡ್ದಿಲ್ಲ, ಅದ ದೊಡ್ಡ ತಪ್ಪು ನೋಡ್ ನಾ ಈಗ. ಅವೆಲ್ಲ ಸಣ್ಣ ಸಣ್ಣ ವಸ್ತಿದು. ಲಗ್ನ ಅಂತ ಅನ್ನೋದು ಹುಡುಗಾಟ ಅಲ್ಲಿದು, ಆ ಗೊಂಬೆ ಮದುವೆ ಅಲ್ಲಿದು. ಜೀವನ ಪೂರ್ತಿ ಇರ್ಬೇಕು ನೀವು. ಹಾಗೆ ಸಿಟಿಯಾನಿಂದ ಬಂದಾಕಿ ಹೆಂಗಿರ್ತಾಳೋ ಹೆಂಗಿಲ್ಲೋ ಯಾರಿಗೂ ಗೊತ್ತು? ನಾವೇನು ನೋಡೇವ ಮಾಡ್ಯಾವ? ನಮ್ಮ ಕಡೆದಾರ ಆದ ಆಚಾರ ಎಲ್ಲ, ಆಚಾರ ವಿಚಾರ ಎಲ್ಲ ಗೊತ್ತಿರ್ತೈತೆ ಅವ್ರಿಗೆ. ಬಂದವ್ರಿಗೆ ಹೋಗೋರ್ ಜೊತೆ ಹೆಂಗಿರ್ಬೇಕು ಮಾಡಬೇಕು ಅಂತಂದು ಅಲ್ಲಿ ನಾವು ಗೊತ್ತಿರ್ತೈತೆಪ್ಪ. ಒಂಟಿಮ್ ಗಡಿಯಾಗಿ ಬಂದಿರ್ತಾವ. ಬಂದು ಬಳಗ ಅಂತಂದು ಏನೂ ಗೊತ್ತಿರಲ್ಲ ಅವ್ರಿಗೆ. ಆಕಿ ನಮ್ಮ ಮನೆಗೆ ಹೆಂಗೆ ಇದು ಆಕಿ ಅಡ್ಜಸ್ಟ್ ಆಗಲ್ಲ ಆಕಿ ನಮ್ಮ ಮನೆಗೆ.
ಯಾಕ ಬೇ ಅವ್ವ, ನಿನಗೆ ನಾ ಹೇಳಾಕತ್ತಿಲ್ಲ, ಭಾರಿ ಚಲೋದ ಆಕಿ. ನೋಡವ್ವ, ನಾ ಅಂತೂ ಹೇಳಾಕತ್ತೀನಿ, ಲಾಸ್ಟ್ ನಾ ಮದ್ವೆ ಆದ್ರೆ ಆಕಿನ ಮದ್ವೆ ಆಗಕ್ಕಿ. ನೀವೆಲ್ಲರೂ ಒಪ್ಪಿಗೆ ಕೊಡ್ರಿ ಅಂತ ನಾ ನಿಮ್ ಕಡೆ ಕೇಳ್ಕೊಳಕತ್ತೀನಿ ಇಷ್ಟು. ಮತ್ತು ನೀವು ಇಷ್ಟು ಮಿಕ್ಕಿ ಒಪ್ಪಿಗೆ ಕೊಡಲ್ಲಪ್ಪ ಅಂತಂದ್ರೆ ಮತ್ತು ನಾನಂತೂ ಆಕಿನಂತೂ ಬಿಡಲ್ಲ. ನಾನು ಇಷ್ಟೆಲ್ಲ ಪ್ರೀತಿ ಮಾಡೀನಿ, ಆಕಿ ನಂಗೆ ನಂಬಿಸಿ ಆಕಿಗೆ ಮೋಸ ಮಾಡಕ್ಕೆ ನನಗೂ ಇಷ್ಟ ಇಲ್ಲ. ನಾ ಮದ್ವೆ ಆಕಿನ ಜೊತೆನ ಆಕಿನ.
ಆಯ್ತು, ಆಕಿನ ಜೊತೆ ಮದುವೆ ಆಗು, ನಮ್ಮನ್ನ ಮರ್ತು ಬಿಡು. ನಾನು ಇವತ್ತಿಂದ ನಮ್ಮ ಮಗ ಅಲ್ಲ. ಹೋಗಿ ಎಲ್ಲಿಗೆ ಹೋಗಿ ಹೋಗಿ ನೀನು. ನಾವತ್ರ ನಿನಗೇನು ಕೇಳಲ್ಲ ಮಾಡಲ್ಲ, ನೀನು ನಮಗೇನು ಹೇಳಬೇಡ ಮಾಡಬೇಡ, ಅಷ್ಟೇ ಮುಗೀತು. ನಮ್ಮದು ನಿಂದು ಸಂಬಂಧ ಇಲ್ಲಿಗೆ ಮುಗಿದ್ಬಿಡ್ತು.
ಯವ್ವ, ಹಂಗಂದ್ರೆ ಹೆಂಗಾಗುತ್ತದು? ಹಂಗಾಗಲ್ಲದು. ಸಂಬಂಧ ಅಂತಂದು ಭಾಳ ದೊಡ್ಡದು, ಬಾಯಿ ಮಾತ್ಲೆ ಅನ್ನಂಗಲ್ಲ ತಾಯಿ ಮಗನ ಸಂಬಂಧ. ನೋಡು ಸುಖೇಶ್, ಏನೋ ಸ್ವಲ್ಪ ಟೈಮ್ ತೊಗೊಂಡು ವಿಚಾರ ಮಾಡು, ವಿಚಾರ ಮಾಡಿ ಹೇಳು. ದಡಗ್ಗನ ದುಡ್ಕಕ್ಕೆ ಹೋಗ್ಬೇಡ. ಅಣ್ಣ, ನಂದು ಇದೇ ನಿರ್ಧಾರ ನೋಡೋಣ. ನೀವು ಎಷ್ಟು ಸಲ ಕೇಳಿದ್ರೆ ನನ್ನ ಇದೇ ನಿರ್ಧಾರ, ನಾ ಅಂತೂ ಬದಲಾಯಿಸಲ್ಲ. ನಾ ಅದೇ ಹುಡುಗಿನ ಮದ್ವೆ ಆಗ್ತೀನಿ.
ನೋಡ ಸುರೇಶ, ಹೆಂಗೆ ಹೋದ್ ನೋಡ ಪಿಸಂಗನ ಇಟ್ಟು ಹೇಳಿ ಹೋಗ್ಬಿಟ್ಟ. ತಂದೆ ತಾಯಿ ಮನ್ಸಿಗೆ ಹಚ್ಕೋತಾರ ಮಾಡ್ತಾರ ತನಗೊಂದು ಇಟ್ರ ಕಬೂರ್ ಐತೆ ನೋಡೋ. ನೀ ಹೋಗಲಕ್ ಬಿಡಪ್ಪ. ಮಗ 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 ಅಂತಂದು ಬಾ ನಂಬಿದ್ನಲ್ಲ ನನಗೆ, ಅದಕ್ಕೆ ನಂಬಿದಕ್ಕೆ ಹಿಂಗೆ ಮಾಡಿದ್ ನಾವು.
ಬೇವ ಹೋಗಲ್ಲ ಬಿಡು. ಅವ ಲಗ್ನ ಆಗ್ತಾನಂತಂದಾನ. ಅಕಸ್ಮಾತ್ ನೀವು ಜುಲ್ಮುಲ್ಲೆ ಬೇರೆ ಹುಡುಗಿ ಜೊತೆ ಲಗ್ನ ಮಾಡಿದ್ರೆ, ಅವ ಹುಡುಗಿದು ಜೊತೆ ಚೆನ್ನ ಬಾಳ್ಲಿಕ್ಕ ಮಾಡ್ಲಿಕ್ಕ ಅಂತಂದ್ರೆ ಆ ಹುಡುಗಿ ಜೀವನ ನಾವು ಹಾಳು ಮಾಡ್ದಂಗೆ ಆಗತ್ತ. ಲಗ್ನ ಆಗ್ತಂತ ಆಗೋಲಕ್ಕ ಬಿಟ್ಬಿಡ್ರಿ, ಪಾತ್ರಿ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಹೌದ್ಲೆ, ನನಗೂ ಅಟ್ಟ ತಿಳಿಯಾಕತ್ತೈತಿ. ನಾವು ಈಗ ಭಾಳ ಒತ್ತಾಯ ಮಾಡಿದ್ವಿ ಮತ್ತಿದ್ವಿ ಅಂತಂದ್ರೆ ಅವೇನು ನಮ್ಮನ್ನು ಬಿಟ್ಟು ಹೋಗಾಕು ತಯಾರದನ್ವ. ಇನ್ನು ಮಗನ ಬಿಟ್ಟು ನಿನಗೂ ಇರುದಾಗಲ್ಲ, ನನಗೆ ಗೊತ್ತದದು. ಸುಮ್ಮ ಹ್ಞೂ ಅಂತ ಅಂದ್ಬಿಡು. ಅವ್ರ ಹಣೆ ಬಾರ ಅವ್ರ ಸುತ್ತ ಕಡೆ ಹಿಡ್ದೇವಂತಂದು ಮಾತ್ರಕ್ಕೆ ನಮ್ಮ ಮಾತ ಕೇಳ್ಬೇಕಂತ ಅನ್ನೋದು ಏನೂ ಇಲ್ಲ. ಅವ್ರು ದೊಡ್ಡವ್ರಾಗ್ಯಾರ ಈಗ. ನಮ್ಮ ಮಾತ ಕೇಳ್ಬೇಕು ಮಾಡ್ಬೇಕಂತಂದ್ರೆ ಆಗುದಿಲ್ಲ ಅದು. ಲಗ್ನ ಹಾಕನ್ಲೆ ಇಲ್ಲೇ ಬಡ ಬಡ ಮನ್ಯಾಗ ತಾಳಿ ಕಟ್ಸುಮಂತ, ಸುಮ್ ಕಪ್ಪುತ್ಲೆ ಲಗ್ನ ಮಾಡ್ಬಿಡು ಮತ್ತೆ.
ನೀವು ಏನ್ರ ಮಾಡ್ರಿ ಮಾರಾಯ, ನಾ ಅಂತ ಹೇಳ್ತೀನಿ. ನನಗೆ ಎದಕ್ಕೂ ಕರೆಯಕ್ಕೆ ಹೋಗ್ಬೇಡ್ರಿ, ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಪಾಲಿಗೆ ಹತ್ರ ಅವ ಇವತ್ತಿಂದ್ರ ಇಲ್ಲ. ನೀವು ಏನು ಮಾಡ್ತೀರಿ ನೋಡಿ ಮಾಡ್ರಿ, ನಾ ಯಾರಿಗೂ ಏನೂ ಹೇಳೋದಿಲ್ಲ.